ಲಕ್ಷ್ಮಿ,
ರೀ.
ಲಕ್ಷ್ಮಿ, ಎಷ್ಟು ಒಳ್ಳೆ ಸುದ್ದಿ ಕೊಟ್ಟು, ಅದು ಇಷ್ಟು ಬೇಗ.
<laughs> ಬೇಗ ಅನ್ನಕ್ಕೇನ್ರಿ, ಆ ದೇವರು ಯಾವಾಗ ಯಾರಿಗೇನು ಕೊಡಬೇಕು ಅದನ್ನ ಕೊಟ್ಟೆ ಕೊಡ್ತಾನೆ. ನಾವೇ ಅರ್ಜೆಂಟ್ ಮಾಡೋದು, ಇನ್ನೂ ಕೊಟ್ಟಿಲ್ಲ ಅನ್ನೋದು ಅಲ್ವಾ? ನನಗೆ ನಮ್ಮಮ್ಮ ಮೊನ್ನೆ ಹೇಳಿದ್ಲು ಹೋಗುವಾಗ, ನೀನು ಹೊಟ್ಟೆಲೇ ಹುಟ್ಟು ಬರ್ತೀನಿ ಮಗಳೇ ಅಂತ. ನನಗೆ ನಮ್ಮ ಅಪ್ಪ ಅಮ್ಮ ಅವಳಿ ಜವಳಿ ಆಗಿ ಹುಟ್ಟು ಬರಲಿ ಅನ್ನೋದೇ ನನ್ನ ಆಸೆ ರೀ.
ಹೌದಾ? ನೀನು ಅಪ್ಪ ಅಮ್ಮನೇ ಹುಟ್ಟು ಬರಲಿ, ಸರಿನಾ? ನಂಗೆ ಭಾಳ ಸಂತೋಷ ಆಯ್ತು ಲಕ್ಷ್ಮಿ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಅಪ್ಪ ಆಗ್ತೀನಿ ಅಂತ. ನನ್ನನ್ನು ಎಷ್ಟು ಕೆಟ್ಟವನ ಇದ್ದವನ ಒಳ್ಳೆಯವನು ಮಾಡಿದೆ. ಈಗ ನೀನು DCನೂ ಆದೆ, ಎಲ್ಲ ಕರ್ತವ್ಯನೂ ನಿಭಾಯಿಸಿದೆ. ಈಗ ನೀನು ತಾಯಿನೂ ಆಗ್ತಾ ಇದೆಯಾ ಅಂದರೆ ಇತ್ತು ಮನೆಯೂ ನೋಡ್ಕೋತೀಯಾ, ನಿನ್ನ ಜವಾಬ್ದಾರಿನೂ ನೋಡ್ಕೋತೀಯ ಅಂದರೆ ಎಷ್ಟು ಒಳ್ಳೆ ಹೆಂಡತಿ ನೀನು, ಎಷ್ಟು ಸಂಸ್ಕಾರ ಇದೆ ನಿನಗೆ. ಸಾಕು ನಂಗೆ ಇಷ್ಟೇ ಇಷ್ಟೇ ಸಾಕು ಲಕ್ಷ್ಮಿ, ನನಗೆ ನನ್ನ ಜೀವನಕ್ಕೆ ಇಷ್ಟೇ ಸಾಕು ಅಂತೀನಿ ನಾನು.
ರೀ, ನನ್ನ ಇನ್ನೊಂದು ಮಾತು ರೀ, ನನ್ನ ಆಸೆ ಏನಂತಂದ್ರೆ, ನೀವು ನನ್ನ ಹೆಸರಲ್ಲಿರುವಂಥ ಮನೆ, ಆಸ್ತಿ, ಫ್ಯಾಕ್ಟ್ರಿನ ಎಲ್ಲ ಮಾರಿಬಿಡು ಅಂತ ಇದ್ದೀರಾ. ಆದರೆ ಈ ಹೊಲ ಬಿಟ್ಟು ನೀವು ಫ್ಯಾಕ್ಟ್ರಿನ ಯಾಕೆ ನಡೆಸಬಾರ್ದು? ಎಲ್ಲ ಫ್ಯಾಕ್ಟ್ರಿಗಳಿದಾವೆ, ಕಲ್ಲಿನ ಫ್ಯಾಕ್ಟ್ರಿ, ಸಿಮೆಂಟು ಕಂಪ್ನಿ ಫ್ಯಾಕ್ಟ್ರಿ, ಆಮೇಲೆ ಬ್ಯೂಟಿಷಿಯನ್ ಫ್ಯಾಕ್ಟ್ರಿ, ಪ್ರತಿಯೊಂದು ಇನ್ನೂ ಇದ್ದಾವೆ. ಅವನ್ನೆಲ್ಲ ನೀವು ನಡೆಸ್ಬೋದಲ್ಲ ರೀ?
ಅಲ್ಲ, ಅಷ್ಟು ದೊಡ್ಡ ಜವಾಬ್ದಾರಿ ನಂಗೆ ತೊಗೊಳಕ್ಕಾಗಲ್ಲ ಲಕ್ಷ್ಮಿ.
ಆಗಲ್ಲ ಅನ್ನೋದು ಏನೂ ಇಲ್ಲ ರೀ, ಎಲ್ಲ ಆಗುತ್ತೆ. ನೀವು ಮನಸ್ಸು ಮಾಡಬೇಕು ಅಷ್ಟೇ. ನಿಮ್ಮ ಜೊತೆ ನಾನು ಕೈ ಜೋಡಿಸ್ತೀನಿ ರೀ, ಪ್ಲೀಸ್ ರೀ. ನಮ್ಮ ಅಪ್ಪ ತಂದೆ ತಾಯಿ ಆಸ್ತಿನ ನಾವು ಮಾರಿ ಇನ್ನೊಬ್ರಿಗೆ ಕೊಡೋದು ನನಗೆ ಇಷ್ಟ ಆಗ್ತಾ ಇಲ್ಲ. ಮನೆ ಬೇಕಾದ್ರೆ ಮಾರೋಣ, ಮಾರಿ ದುಡ್ಡು ಇಟ್ಕೊಳ್ಳೋಣ, ಆದರೆ ಫ್ಯಾಕ್ಟ್ರಿ ಬೇಡ ಅಂತ ನನ್ನ ತಂದೆ ತನ್ನ ಆಸೆ ಪಟ್ಟು ಕಟ್ಟಿದಂಥ ಫ್ಯಾಕ್ಟ್ರಿ ಅದು, ಅದನ್ನು ಮಾರೋದು ಬೇಡ ರೀ.
ಸರಿ ಆಯಿತು, ಮನೇನೂ ಮಾರೋದು ಬೇಡ, ಆ ಮನೇನ ಬಾಡಿಗೆ ಕೊಡ್ತೀನಿ, ಇಲ್ಲ ಲೀಸ್ಗೆ ಹಾಕ್ಬಿಡೋಣ. ಅಷ್ಟು ದೊಡ್ಡ ಮನೆ, ನಾಳೆ ನಾವು ಇಲ್ಲಿಂದ ಏನೋ ಬೇರೆ ಆಗೋ ಸಂದರ್ಭ ಬಂದರೆ ಅಪ್ಪ ಅಮ್ಮ ಇಲ್ಲದ ಕಾಲಕ್ಕೆ ನಾವು ಅದೇ ಮನೇಲಿ ಹೋಗಿರೋಣ, ಸರಿನಾ?
ಸರಿ ರೀ, ನಂಗೆ ತುಂಬ ಖುಷಿ ಆಯಿತು. ನೀವು ಒಪ್ಕೊಂಡ್ರಲ್ಲ, ನಂಗೆ ಅಷ್ಟೇ ಸಾಕು. ಸರಿ ರೀ. ಈಗ ಬಂದ್ರ? ಈಗ ಏನಾರ ತೊಗೊಂಬರಲ್ಲ?
ಬೇಡ, ನೀನೇನು ಆಯಾಸ ಮಾಡ್ಕೋಬೇಡ. ನಂಗೆ ಅಮ್ಮ ಎಲ್ಲ ಟೀ ಕೊಟ್ಟು ಎಲ್ಲ ಕೊಟ್ಟು ಎಲ್ಲ ಮಾಡಿ ಆಮೇಲೆ ಸುದ್ದಿ ಹೇಳಿದ್ರು. ಅದಕ್ಕೆ ನಾನು ಅಷ್ಟು ಖುಷಿಯಿಂದ ಓಡಿ ಬಂದೆ ಗೊತ್ತಾ.
ಅತ್ತೆ ನಂಗೇನು ತೊಂದರೆ ಆಗಬಾರ್ದು ಅಂತ ಮೊದಲೇ ನಿಮಗೆಲ್ಲ ಕೊಟ್ಬಿಟ್ಟಿದ್ದಾರೆ. ಸರಿ ರೀ.
ನಂಗೆ ಬಹಳ ಖುಷಿ ಆಗುತ್ತೆ ಲಕ್ಷ್ಮಿ, ನಾನು ಅಪ್ಪ ಆಗ್ತಾ ಇದ್ದೀನಿ ಅನ್ನೋ ಖುಷಿ ನಂಗೆ ನ್ಯಾಲ್ಗೆನೇ ಹೊಳ್ತಾ ಇಲ್ಲ ನೋಡು.
ನನಗೂ ಅಷ್ಟೇ ರೀ, ಅಮ್ಮ ಆಗೋ ಖುಷಿ ಇದೆಯಲ್ಲ, ಭಾಳ ಇಷ್ಟ. ಅದು ಒಂಥರ ತಾಯಂದಿರಿಗೆ ಖುಷಿ ಕೊಡುತ್ತೆ.
ಅಣ್ಣ ಎಷ್ಟು ಬೇಗ ತಂದೆ ಆಗ್ತಾ ಇದ್ದಾನೆ. ಕೇಳ್ತಾರೆ ಎಲ್ಲರೂ, ಅಲ್ಲ ನಿಮ್ಮ ಅಣ್ಣಂದು ನಿಂದು ಒಮ್ಮೆ ಮದುವೆ ಆಗಿತ್ತು, ನಿಮ್ಮಣ್ಣ ಸಿಹಿ ಸುದ್ದಿ ಕೊಟ್ಟ ನೀನೇನು ಇಲ್ಲ ಅಂತ. ಆದರೆ ನನ್ನ ಹೆಂಡತಿ ಸರಿ ಇರಬೇಕಲ್ವ? ಮನ್ಸಾರಿ ಇಷ್ಟಪಟ್ಟು ಮದುವೆ ಆದ ಹುಡುಗಿನೇ ಹಿಂಗೆ.
ರೀ.
ಹ್ಞೂ.
ರೀ, ಈ ಕಡೆ ನೋಡ್ರಿ ರೀ.
ಏನು?
ನನ್ನ ಜೊತೆ ಮಾತಾಡಲ್ವಾ?
ಮಾತಾಡೋಕೆ ಏನು ಉಳಿಸಿದ್ಯವ ತಾಯಿ, ಎಲ್ಲ ಹಾಳು ಮಾಡಿದ್ಯಾ. ನಿನ್ನ ಜೊತೆ ಮಾತಾಡೋಕ್ಕಲ್ಲ, ನಿನ್ನ ಜೊತೆ ನೋಡೋಕ್ಕೂ ಇಷ್ಟ ಇಲ್ಲ ನನಗೆ, ಅಷ್ಟೊಂದು ಬೇಸರ ಆಗತ್ತೈತಿ.
I am sorry ರೀ, ತಪ್ಪಾಯಿತು. ಅಲ್ಲ, ನೀವು ಮತ್ತೆ ಇಲ್ಲಿ ಬಂದಮೇಲೆ ನನ್ನಿಂದ ದೂರನೇ ಇದ್ದೀರಪ್ಪ. 3 ದಿನ ಆಗೋಯ್ತು ನಾನು ಬಂದು. ನೀವು ಈ ರೀತಿ ಮಾಡೋದು ಸರಿಯಲ್ಲ ನೋಡಿ. ಅಲ್ಲ, ನಾನು ಹೇಳೋದು ಕೇಳಿ, ನನ್ನ ಜೊತೆ ಪ್ರೀತಿಯಿಂದ ಇರಿ. ನಾನು ಮೊದಲಿನಾಗೆ ಖುಷಿಯಾಗಿರ್ತೀನಿ ರೀ.
ಏನು ಮೊದಲಿನಾಗ?
ಮೊದಲಿನಾಗಂದರೆ ಹಾಗಲ್ಲ ರೀ, ಮದುವೆಗಿಂತ ಮುಂಚೆ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ನಲ್ಲ ಅಷ್ಟೇ ಪ್ರೀತಿ ಮಾಡ್ತೀನಿ. ಇನ್ನು ಮುಂದೆ ನಿಮ್ಮ ಜೊತೆ ಚೆನ್ನಾಗಿ ಸಂಸಾರ ಮಾಡಿ ನಿಮಗೂ ಒಂದು ಮಗು ಅಂತ ಹೆತ್ತು ಕೊಡ್ತೀನಿ ರೀ.
ಆದ್ರೆ ನಂಗೆ ಯಾಕೋ ಈಗ ನಿನ್ನ ಜೊತೆ ಮಾತಾಡಬೇಕು ಅಂತ ಅನಿಸ್ತಾನೇ ಇಲ್ಲ. ಬಲವಂತದ ಪ್ರೀತಿ ಅಂತ ಅನಿಸ್ತಾ ಇದೆ.
ರೀ, ನಾನು ನಿಜವಾಗ್ಲೂ ಬದಲಾಗಿದ್ದೀನಿ ರೀ. ಬಲವಂತ ಅದು ಏನಿಲ್ಲ, ನಂಗೆ ಯಾರೂ ಬಲವಂತ ಮಾಡಿಲ್ಲ. ನೀವು ಅವಳ ಜೊತೆ ಸುತ್ತಾಡೋದು ನೋಡಿ ನಂಗೆ ನಿಜವಾಗ್ಲೂ ನಿಮ್ಮ ಮೇಲೆ ಪ್ರೀತಿ ಬಂದ್ಬಿಡ್ತು. ನನ್ನ ಗಂಡನ ಇನ್ನೊಬ್ರಿಗೆ ಬಿಟ್ಕೊಡೋದ ಅನ್ನೋಷ್ಟು ಜಲಸ್ ಬಂದ್ಬಿಟ್ಟು ಗೊತ್ತಾ ನಂಗೆ. ಸಾರಿ ರೀ, ತಪ್ಪಾಯಿತು. ನೀವು ಮತ್ತೆ ನನ್ನನ್ನು ಒಪ್ಕೊಂಡು ಬಾ ಅಂತ ಅಂದ್ರಲ್ಲ, ನಂಗೆ ಅದೇ ಖುಷಿ ರೀ. Thanks ರೀ. ಇನ್ನು ಮುಂದೆ ನಿಮ್ಮ ಜೊತೆ, ಅಕ್ಕನ ಜೊತೆ, ಅತ್ತೆ ಮಾವ ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ ರೀ.
ಸರಿ, ನೋಡೋಣ ಎಷ್ಟು ದಿನ ಚೆನ್ನಾಗಿರ್ತೀಯ ಅಂತ. ಈಗೇನೋ ಇದೆಯಲ್ಲ, ಆಯಿತು ಬಿಡು, ಹೋಗು. ನನಗೆ ಒಂದು ಗ್ಲಾಸ್ ಹಾಲು ತೊಗೊಂಬ, ಅತ್ತೆ ಒಂದು ಟ್ಯಾಬ್ಲೆಟ್ ತೊಗೊಂಬ, ಭಾಳ ತಲೆನೋವು.
ಹಾಲು ಬೇಡ, ಏನು ಬೇಡ, ನಾನೇ ಕೊಡ್ತೀನಿ ಬನ್ನಿ ಟ್ಯಾಬ್ಲೆಟ್.
ಅದನ್ನು ತೊಗೊಳ್ಳೋ ಮೂಡಲ್ಲಿ ನಾನು ಇಲ್ಲೀಗ.
ಎಷ್ಟು ಪ್ರೀತಿಯಿಂದ ನಡ್ಕೊಂಡ್ರು ನೀವು ನನ್ನಿಂದ ದೂರಾನೇ ಹೋಗ್ತಾ ಇದ್ದೀರಾ. ನಾನು ಏನು ಮಾಡಲಿ?
ಪ್ರೀತಿ ಇದ್ದದ್ದನ್ನು ಕಳ್ಕೊಂಡೆ, ಇನ್ನೇನು ಮಾಡೋದು?
ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಯಾರ ಮಾತ ಕೇಳಿ ನೀ ಪ್ರೀತಿ ಮಾಡಿದೆ,
ಮನಸ್ಸು ಮಾತು ಕೇಳಿ ನಾ ಪ್ರೀತಿ ಮಾಡಿದೆ.
ಅಂದುಕೊಂಡ ಹಾಗೆ ಏನಿಲ್ಲ.
ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ. ಲಾಲಿ ಲಾಲಿ ಸುವಾಲಿ ಜೋ ಜೋ, ಲಾಲಿ ಲಾಲಿ ಸುವಾಲಿ ಜೋ ಜೋ.
ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಟುಟುಡುಡು ಟುಟುಡುಡು.
ರೀ, ಕ್ಷಮಿಸಲ್ವಾ?
ಕ್ಷಮಿಸೋಷ್ಟು ಒಳ್ಳೆಯವನು ನಾನಲ್ಲ.
ತಪ್ಪಾತ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಕಾಲಿಗೆ ಬಿದ್ದರೂ ಪ್ರೀತಿ ಹುಟ್ಟಲ್ಲ ರೀ.
ಆ ಪ್ರೀತಿ ಹುಟ್ಟೋ ಹಾಗೆ ನಾನು ಮಾಡ್ತೇನೆ ರೀ. ನನ್ನ ತಪ್ಪಿನ ಅರಿವು ನನಗಾಗಿದೆ, ಕ್ಷಮಿಸ್ರಿ.
ಕ್ಷಮಿಸೋಷ್ಟು ದೊಡ್ಡವನು ನಾನಲ್ಲ, ಆದ್ರೆ ಅದನ್ನು ಪ್ರೀತಿ ಅಂತ ತಿಳ್ಕೊಳ್ಳೋಷ್ಟು ನನಗೆ ನಿನ್ನ ಮೇಲೆ ನಂಬಿಕೆನೂ ಹುಟ್ಟಿಲ್ಲ. ಹುಟ್ಟಿದಾಗ ನೋಡೋಣ.
ಮೊದಲಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ರಿ,
ಈಗ ಅದನ್ನೆಲ್ಲ ನೀವು ಕಳ್ಕೊಂಡ್ಬಿಟ್ಟಿದ್ದೀರಲ್ಲ.
ಈಗ ಪ್ರೀತಿ ಬೇಕು ಅಂತ ಬಂದಿದ್ದೀನಲ್ಲ.
ನಾನು ಕೊಡೋಕ್ಕೆ ತಯಾರಿಲ್ವಲ್ಲ.
ನನಗೆ ನಿಮ್ಮ ಪ್ರೀತಿ ಬೇಕು.
ನನಗೆ ಇಷ್ಟ ಇಲ್ಲ.
ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ರಿ.
ಅರ್ಥ ಮಾಡ್ಕೊಳ್ಳೋಕ್ಕೇ ಸ್ವಲ್ಪ ಟೈಮ್ ಬೇಕಮ್ಮ.
ಇನ್ನೂ ಎಷ್ಟು ರೀ ಟೈಮು? 3 ದಿನ ಕೊಟ್ಟಿದ್ದೀನಿ.
ಇನ್ನೂ ಸ್ವಲ್ಪ ಟೈಮ್ ಬೇಕು.
ನೀವೇನು ಹಿಂಗೆ ಮಾತಿಗೆ ಮಾತು ಬೆಳೆಸ್ತೀರಾ ಅಥವಾ ಬರ್ತೀರಾ?
ಎಲ್ಲಿಗೆ ಬರೋದು?
ನನ್ನ ಹತ್ರ.
ಹತ್ರ ಗಿತ್ರ ಏನೂ ಇಲ್ಲ.
ಈಗೇನು ಬರ್ತೀರಾ ಇಲ್ವಾ?
<laughs> ಸರಿ, ಎಲ್ಲ ತಪ್ಪನ್ನು ಮನ್ನಿಸಿದ್ದೀನಿ. ಇನ್ಯಾವತ್ತೂ ನನ್ನ ಪ್ರೀತಿಗೆ ಮೋಸ ಮಾಡಬೇಡ.
ಮಾಡಲ್ಲ ರೀ. I love you.
I love you too.
ಪ್ರೀತಿಗಳ ಮಾತು ಮಧುರ. ಚಿ.